ಇವತ್ತಿನ ತರಗತಿಯಲ್ಲಿ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಪದ್ಯ ಭಾಗದ ಮುಂದುವರೆದ ಭಾಗವನ್ನು ಗಮನಿಸೋಣ. ಕಳೆದ ತರಗತಿಯಲ್ಲಿ ಆದಂತಹ ಕಥೆಯನ್ನು ಒಮ್ಮೆ ಗಮನಿಸುವುದಾದರೆ, ದ್ರೌಪದಿಯ ಮಾತುಗಳನ್ನು ಕೇಳಿದಂತಹ ಭೀಮ, ದ್ರೌಪದಿಯ ನಿಷ್ಠೂರವಾದ ಮಾತುಗಳನ್ನು ಕೇಳಿಸಿಕೊಂಡಂತಹ ಭೀಮ ದುಃಖಕ್ಕೆ ಒಳಗಾಗಿದ್ದಾನೆ. ದ್ರೌಪದಿ ಇಲ್ಲಿ ಭೀಮನಿಗೆ ಸ್ವಲ್ಪ ನಿಷ್ಠೂರವಾಗಿಯೇ ಮಾತನಾಡಿದ್ದಾಳೆ. ತೋಳ ಹೊರೆ ನಿಮಗೇಕೆ, ಭೂಮಿಪಾಲ ವಂಶದೋಳ್ ಉದಿಸಲೇತಕೆ ಎಂದು ಪ್ರಶ್ನೆಯನ್ನು ಮಾಡಿದ್ದಾಳೆ. ತೋಳ್ಬಲವು ನಿಮಗೆ ಯಾತಕ್ಕೆ ಬೇಕು? ಒಂದು ಹೆಣ್ಣನ್ನು ಕಾಪಾಡಲು ನಿಮ್ಮಿಂದ ಸಾಧ್ಯವಾಗದಿದ್ದ ಮೇಲೆ ಇಷ್ಟೊಂದು ಪರಾಕ್ರಮವನ್ನ, ಪೌರುಷವನ್ನು ಪಡೆದು ಏನು ಪ್ರಯೋಜನ? ರಾಜವಂಶದಲ್ಲಿ ನೀವು ಯಾತಕ್ಕಾಗಿ ಜನಿಸಿದ್ದೀರಿ? ಕೂಳುಗೇಡಿಂಗೊಡಲವರುವಿರಿ. ಕೇವಲ ತಿನ್ನುವುದಕ್ಕಾಗಿ ಮಾತ್ರ, ಅನ್ನಕ್ಕಾಗಿ ಮಾತ್ರ ಬದುಕಿರುವವರಂತೆ ಕಾಣುತ್ತಿದ್ದೀರಿ ಎಂದು ದ್ರೌಪದಿ ಪಾಂಡವರನ್ನ ಇಲ್ಲಿ ನಿಂದಿಸಿ ಮಾತನಾಡ್ತಾಳೆ. ಇಂತಹ ಮಾತುಗಳನ್ನು ಕೇಳಿಸಿಕೊಂಡಂತಹ ಭೀಮ ಮುಂದೆ ಏನ್ ಮಾಡ್ತಾನೆ? ಎನಲು ಕಂಬನಿ ತುಂಬಿದನು. ಇಂತಹ ಮಾತುಗಳನ್ನು ಕೇಳಿಸಿಕೊಂಡಂತಹ ಭೀಮ ಕಣ್ಣೀರನ್ನು ತುಂಬಿಕೊಳ್ತಾನೆ. ಕಡು ನೆನೆದುದ ಅಂತಃಕರಣ, ಅಂತಃಕರಣ ಮನಸ್ಸು, ಭೀಮನ ಮನಸ್ಸು ಅತಿಯಾದ ದುಃಖದಿಂದ ನೆನೆದು ಒದ್ದೆಯಾಯಿತು. ಆಗ ರೋಷದ ಘನತೆ ಹೆಚ್ಚಿತು. ಭೀಮನಲ್ಲಿ ಕೀಚಕನ ಬಗ್ಗೆ ಅತಿಯಾದ ರೋಷ, ಕೋಪ ಉಂಟಾಯಿತು. ಆಗ ಹಗೆಗಳನ್ನು ಹಿಂಡಿದನು ಮನದೊಳಗೆ. ದ್ವೇಷವನ್ನ ಹಾಗೂ ದ್ವೇಷಿಗಳನ್ನ, ವೈರಿಗಳನ್ನ ಮನಸ್ಸಿನೊಳಗೆ ಒಂದು ಬಾರಿ ಹಿಂಡಿ ಹಾಕಿದ. ಹಿಂಡಿ ಹಾಕಿದ ಅನ್ನುವುದು ಕೊಂದು ಹಾಕಿದ. ಮನದೊಳಗೆ ಕೀಚಕನ ಬಳಿಗೆ ಹೋಗುವುದಕ್ಕೆ ಮುಂಚೆ ಕೀಚಕನನ್ನ ಮನಸ್ಸಿನೊಳಗೆ ಒಮ್ಮೆ ಕೊಂದು ಹಾಕಿದ. ಆಗ ತನು ಪುಳಕ ಉಬ್ಬರಿಸಿ ವನಿತೆಯನು ಮೆಲ್ಲನೆ ತೆಗೆದಪ್ಪಿದನು. ದೇಹದಲ್ಲಿ ರೋಮಾಂಚನ ಉಂಟಾಗಿ ಭೀಮ ದ್ರೌಪದಿಯನ್ನ ತನ್ನೆಡೆಗೆ ಪ್ರೀತಿಯಿಂದ ಬರಸೆಳೆದುಕೊಂಡು ಅಪ್ಪಿಕೊಳ್ತಾನೆ. ಅಪ್ಪಿಕೊಂಡಂತಹ ಭೀಮ ಏನು ಮಾಡ್ತಾನೆ? ಕಂಬನಿಯ ದೊಡೆದನು ಸೆರಗಿನಲ್ಲಿ ಕಲಿ ಭೀಮ ಮಾನಿನಿಯ. ಕಂಬನಿಯ ದೊಡೆದನು, ದ್ರೌಪದಿಯ ಕಂಬನಿಯನ್ನ ಒರೆಸಿ ಹಾಕಿದ. ಯಾವುದರಿಂದ? ಸೆರಗಿನಲ್ಲಿ ಕಲಿ ಭೀಮ, ತನ್ನ ಸೆರಗಿನಿಂದ ದ್ರೌಪದಿಯ ಕಣ್ಣೀರನ್ನ ಒರೆಸಿ ಹಾಕಿದ. ಹೀಗೆ ದ್ರೌಪದಿಯ ನೋವಿನ ಮಾತುಗಳನ್ನು ಕೇಳಿಸಿಕೊಂಡಂತಹ ಭೀಮ ದ್ರೌಪದಿಗೆ ಸ್ಪಂದಿಸ್ತಾನೆ. ಸ್ಪಂದಿಸಿ ಮುಂದಿನ ಭಾಗದಲ್ಲಿ ಹೀಗೆ ಹೇಳ್ತಾನೆ. ಇಲ್ಲಿಯವರೆಗೆ ಕಳೆದ ತರಗತಿಯಲ್ಲಿ ಆಗಿತ್ತು. ಈಗ ಒಮ್ಮೆ ಮುಂದಿನ ಪದ್ಯವನ್ನ ನೋಡ್ಕೊಳ್ಳೋಣ. ಕುರುಳನೇವರಿಸಿದನು, ಗಲ್ಲವನೊರೆಸಿ ಮುಂಡಾಡಿದನು, ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ. ಅರಸಿ ಬಿಡು ಬಿಡು ಖಾತಿಯನು, ವಿಸ್ತರಿಸಲೇ ಕೆಮ್ಮಣ್ಣನಾಜ್ಞೆಯ, ವಿಸ್ತರಿಸಲಿ ಏಕೆ ಎಮ್ಮ ಅಣ್ಣನ ಆಜ್ಞೆಯ, ಗೆರೆಯ ದಾಂಟಿದೆ ದಾಂಟಿದನು ಹೋಗು ಎಂದನ ಭೀಮ, ಹೋಗು ಎಂದನ ಭೀಮ. ಭೀಮ ದ್ರೌಪದಿಯನ್ನ ತನ್ನೆಡೆಗೆ ಬರಸೆಳೆದುಕೊಂಡು ಅಪ್ಪಿಕೊಂಡವನು, ಅವಳ ಕಣ್ಣೀರನ್ನ ತನ್ನ ಸೆರಗಿನಿಂದ ಒರೆಸಿ ಹಾಕಿದಂಥವನು ಈಗ ಏನ್ ಮಾಡ್ತಾನೆ? ಕುರುಳನೇವರಿಸಿದನು, ದ್ರೌಪದಿಯ ಮುಂಗುರುಳನ್ನ ನೇವರಿಸಿದ, ಒಮ್ಮೆ ತಲೆಯನ್ನ ಸವರಿದ. ಅದರ ಅರ್ಥ ಪ್ರೀತಿಯಿಂದ ದ್ರೌಪದಿಗೆ ಸಮಾಧಾನವನ್ನ ಮಾಡುವಂತಹ ಪ್ರಯತ್ನವನ್ನ ಇಲ್ಲಿ ಭೀಮ ಮಾಡ್ತಾನೆ. ಕುರುಳ ನೇವರಿಸಿ, ಅವಳ ಮುಂಗುರುಳನ್ನ ನೇವರಿಸಿ ಒಂದು ಬಾರಿ ಸವರಿ ಏನ್ ಮಾಡ್ತಾನೆ? ಗಲ್ಲವನೊರೆಸಿ ಮುಂಡಾಡಿದನು. ದ್ರೌಪದಿಯ ಮುಂಗುರುಳನ್ನ ನೇವರಿಸಿದಂತಹ ಭೀಮ ಅವಳ ಗಲ್ಲವನ್ನ ಒರೆಸಿ, ಅವಳ ಗಲ್ಲ ಕಣ್ಣೀರಿನಿಂದ ಸಂಪೂರ್ಣವಾಗಿ ಒದ್ದೆಯಾಗಿತ್ತು. ಒದ್ದೆಯಾಗಿದ್ದಂತಹ ಅವಳ ಗಲ್ಲವನ್ನ ಭೀಮ ಇಲ್ಲಿ ಒರೆಸಿ ಅದರ ಮೂಲಕ ಅವಳನ್ನ ಮುದ್ದಾಡ್ತಾನೆ. ಗಲ್ಲವನೊರೆಸಿ ಮುಂಡಾಡಿದನು. ಮುಂಡಾಡಿದನು ಅಂದ್ರೆ ಮುದ್ದಾಡಿದನು.
ಅಂತ. ದ್ರೌಪದಿಯನ್ನ ಇಲ್ಲಿ ಮುದ್ದಾಡುವಂತಹ ಕೆಲಸಕ್ಕೆ ಭೀಮ ಮುಂದಾಗ್ತಾನೆ. ಮುದ್ದಾಡಿದ ನಂತರ ಭೀಮ ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ, ಮಂಚದ ಹೊರೆ, ಹೊರೆ ಅಂದ್ರೆ ಪಕ್ಕ ಅಂತ ಅರ್ಥ. ಮಂಚದ ಪಕ್ಕದಲ್ಲಿರುವಂತಹ ಗಿಂಡಿಯ ನೀರಿನಿಂದ, ಮಂಚದ ಪಕ್ಕದಲ್ಲಿದ್ದಂತಹ ಗಿಂಡಿಯ ನೀರಿನಿಂದ ತೊಳೆದನು ಮುಖಾಂಬುಜವ. ಮುಖಾಂಬುಜ ಅಂದ್ರೆ ಮುಖ ಪ್ಲಸ್ ಅಂಬುಜ ಅಂತ. ಅಂಬುಜ ಅಂದ್ರೆ ತಾವರೆ ಅಂತ. ತಾವರೆಯಂತಹ ದ್ರೌಪದಿಯ ಮುಖವನ್ನ ಭೀಮ ತೊಳೆದನು. ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ಭೀಮ ಮುಖಾಂಬುಜವ ತೊಳೆದನು. ಮಂಚದ ಪಕ್ಕದಲ್ಲಿದ್ದಂತಹ ಗಿಂಡಿಯ ನೀರಿನಿಂದ ದ್ರೌಪದಿಯ ತಾವರೆಯಂತಹ ಮುಖವನ್ನ ಭೀಮ ತೊಳೆದ. ಹೀಗೆ ಅವಳ ಮುಕ್ಕುರುಳನ್ನು ನೇವರಿಸಿ, ಅವಳ ಕಣ್ಣೀರನ್ನು ಒರೆಸಿ, ಮಂಚದ ಪಕ್ಕದಲ್ಲಿದ್ದಂತಹ ಗಿಂಡಿಯ ನೀರಿನಿಂದ ದ್ರೌಪದಿಯ ತಾವರೆಯಂತಹ ಮುಖವನ್ನು ತೊಳೆದು ದ್ರೌಪದಿಯನ್ನು ಕುರಿತು ಭೀಮ ಹೀಗೆ ಹೇಳ್ತಾನೆ. ಏನಂತ? ಅರಸಿ ಬಿಡು ಬಿಡು ಖಾತಿಯನು. ಇಲ್ಲಿ ಭೀಮ ದ್ರೌಪದಿಯನ್ನ ರಾಣಿ ಎಂದು ಸಂಬೋಧಿಸ್ತಾನೆ, ಅರಸಿ ಎಂದು ಕರೀತಾನೆ. ಭೀಮನ ಪಾಲಿಗೆ ದ್ರೌಪದಿ ಇಲ್ಲಿ ರಾಣಿಯೇ. ಹಾಗಾಗಿ ದ್ರೌಪದಿಯನ್ನ ಅರಸಿ ರಾಣಿ ಎಂದು ಸಂಬೋಧಿಸಿ. ಅರಸಿ ಬಿಡು ಬಿಡು ಖಾತಿಯನು. ಖಾತಿ ಅಂದ್ರೆ ಕೋಪ ಅಂತ ಅರ್ಥ. ಖಾತಿ ಅಂದ್ರೆ ಕೋಪ. ಅರಸಿ ರಾಣಿಯಾದಂತಹ ದ್ರೌಪದಿಯೇ, ನೀನು ಕೋಪವನ್ನು ಬಿಡು. ನಿನ್ನಲ್ಲಿರುವಂತಹ ಕೋಪವನ್ನು ನೀನು ತೆಗೆದುಹಾಕು. ವಿಸ್ತರಿಸಲೇ ಕೆಮ್ಮಣ್ಣನಾಜ್ಞೆಯ. ಏಕೆ ವಿಸ್ತರಿಸಲಿ? ಎಮ್ಮ ಅಣ್ಣನ ಆಜ್ಞೆಯ. ಎಮ್ಮ ಅಂದ್ರೆ ನನ್ನ, ನನ್ನ ಅಣ್ಣನ ಆಜ್ಞೆಯನ್ನ, ನನ್ನ ಅಣ್ಣ ವಿಧಿಸಿರುವಂತಹ ಆಜ್ಞೆಯನ್ನ ನಾನು ಏಕೆ ವಿಸ್ತರಿಸಲಿ ಅಂದ್ರೆ ಅದರ ಅರ್ಥ, ಇನ್ನು ನಾನು ಅಣ್ಣನ ಆಜ್ಞೆಯನ್ನ ಮುಂದುವರೆಸುವುದಿಲ್ಲ, ಮುಂದುವರೆಸುವಂತಹ ಪ್ರಯತ್ನವನ್ನು ಮಾಡೋದಿಲ್ಲ. ಅಣ್ಣನ ಆಜ್ಞೆಯನ್ನ ಏಕೆ ವಿಸ್ತರಿಸಲಿ? ವಿಸ್ತರಿಸಲೇ ಕೆಮ್ಮಣ್ಣನಾಜ್ಞೆಯ. ನನ್ನ ಅಣ್ಣನಾದಂತಹ ಧರ್ಮರಾಯನ ಆಜ್ಞೆಯನ್ನ ನಾನು ಏಕೆ ವಿಸ್ತರಿಸಲಿ, ವಿಸ್ತರಿಸುವುದಿಲ್ಲ. ಹಾಗಾಗಿ ಮುಂದೆ ಹೇಳ್ತಾನೆ ನೋಡಿ, ಗೆರೆಯ ದಾಂಟಿದೆ ದಾಂಟಿದೆನು. ಧರ್ಮರಾಯನು ಹಾಕಿರುವಂತಹ ಗೆರೆಯನ್ನ ನಾನು ಈ ಕ್ಷಣದಲ್ಲಿ ದಾಟುತ್ತಿದ್ದೇನೆ. ಗೆರೆಯ ದಾಂಟಿದೆ ದಾಂಟಿದೆನು. ಅಣ್ಣ ಹಾಕಿರುವಂತಹ ಆ ಆಜ್ಞೆಯನ್ನ ನಾನು ಈ ಕ್ಷಣದಲ್ಲಿ ದಾಟುತ್ತಿದ್ದೇನೆ. ಹೋಗೆಂದನ ಭೀಮ, ನೀನು ನಿಶ್ಚಿಂತೆಯಾಗಿ ಹೋಗು ಎಂದು ದ್ರೌಪದಿಗೆ ಭೀಮ ಹೇಳಿ ಕಳಿಸುತ್ತಾನೆ. ನೋಡಿ, ಮೊದಲ ಮೂರು ಸಾಲುಗಳು ಅವನು ಏನನ್ನ ಮಾಡ್ತಾನೆ ಅನ್ನುವುದನ್ನ ಇಲ್ಲಿ ಕವಿ ಹೇಳ್ತಾನೆ. ಮೊದಲಿಗೆ ಕುರುಳನೇವರಿಸಿದನು, ಗಲ್ಲವನರಸಿ ಮುಂಡಾಡಿದನು. ಆಮೇಲೆ ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ದ್ರೌಪದಿಯ ತಾವರೆಯಂತಹ ಮುಖವನ್ನ ತೊಳೆದ. ಹೀಗೆ ದ್ರೌಪದಿಯನ್ನ ಸಮಾಧಾನ ಮಾಡಿದಂತಹ ಭೀಮ ದ್ರೌಪದಿಯನ್ನು ಕುರಿತು ಹೇಳ್ತಾನೆ ಮುಂದಿನ ಮೂರು ಸಾಲುಗಳಲ್ಲಿ. ಅರಸಿ ಬಿಡು ಬಿಡು ಖಾತಿಯನು, ರಾಣಿಯಾದಂತಹ ದ್ರೌಪದಿಯೇ, ನೀನು ನಿನ್ನ ಕೋಪವನ್ನು ಬಿಡು, ನಿನ್ನ ಕೋಪವನ್ನು ನೀನು ತ್ಯಜಿಸು. ನೀನು ಹೀಗೆ ಕೋಪವನ್ನು ಮಾಡಿಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ನಿನ್ನಲ್ಲಿರುವಂತಹ ಕೋಪವನ್ನು ನೀನು ತೆಗೆದುಹಾಕು. ವಿಸ್ತರಿಸಲೇ ಕೆಂಪಣ್ಣನಾಜ್ಞೆಯ, ಎಮ್ಮ ಅಣ್ಣನ ಆಜ್ಞೆಯ ಏಕೆ ವಿಸ್ತರಿಸಲಿ? ನನ್ನ ಅಣ್ಣನಾದಂತಹ ಧರ್ಮರಾಯನ ಆಜ್ಞೆಯನ್ನ ನಾನು ಇನ್ನೂ ಮುಂದುವರೆಸುವಂತಹ ಪ್ರಯತ್ನವನ್ನು ಮಾಡುವುದಿಲ್ಲ. ಈ ಕ್ಷಣದಲ್ಲಿ ಧರ್ಮರಾಯನು ಹಾಕಿರುವಂತಹ ಗೆರೆಯನ್ನ ದಾಂಟಿದೆ ದಾಂಟಿದೆನು. ಅಣ್ಣನಾದಂತಹ ಧರ್ಮರಾಯನು ಹಾಕಿರುವಂತಹ ಆಜ್ಞೆಯನ್ನ, ಆಜ್ಞೆ ಎಂಬ ಗೆರೆಯನ್ನ ನಾನು ಈ ಕ್ಷಣದಲ್ಲಿ ದಾಟುತ್ತಿದ್ದೇನೆ, ಹೋಗು ಎಂದು ಭೀಮ ದ್ರೌಪದಿಯನ್ನ ಕಳುಹಿಸಿಕೊಡ್ತಾನೆ. ಹೀಗೆ ಸಮಾಧಾನದ ಮಾತುಗಳನ್ನು ಆಡಿದಂತಹ ಭೀಮ ದ್ರೌಪದಿಯನ್ನು ಕಳುಹಿಸಿಕೊಟ್ಟು ಮುಂದಿನ ಪದ್ಯದಲ್ಲಿ ತನ್ನ ಕೋಪವನ್ನ ಹೀಗೆ ವ್ಯಕ್ತಪಡಿಸ್ತಾನೆ. ಏನಂತ ನೋಡಿ, ಹೀಗೆ ಪುಸ್ತಕವನ್ನು ನೋಡ್ಕೊಳ್ಳಿ. ಬಸುರ ಬಗೆವೆನು ಕೀಚಕನ ನಸು ಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಳೆವೆನು, ನಮ್ಮನ್ನರಿದೊಡೆ ಕೌರವ ರಜವ ಕುಸುರಿದರಿವೆನು, ಭೀಮ ಕಷ್ಟವನ್ನೆಸಗಿದನು ಆ ಎಂದರಾದೊಡೆ ಮುಸುಡನ್ ಅಮರಾದೊಡೆ.
ತೇವೆನು ದೇವ ಸಂತತಿಯ. ತನ್ನ ರೋಷವನ್ನ, ತನ್ನ ಸಿಟ್ಟನ್ನ ಈ ಪದ್ಯಭಾಗದಲ್ಲಿ ಭೀಮ ಹೀಗೆ ವ್ಯಕ್ತಪಡಿಸ್ತಾನೆ. ಅವನು ಮೊದಲಿಗೆ ಹೇಳುವಂತಹ ಮಾತು, ಬಸುರ ಬಗೆವೆನು ಕೀಚಕನ. ದ್ರೌಪದಿಗೆ ಇಂತಹ ಒಂದು ಕಿರುಕುಳವನ್ನ, ನೋವುಗಳನ್ನ, ಹಿಂಸೆಗಳನ್ನ ಕೊಟ್ಟಿರುವಂತಹ ಆ ಕೀಚಕನ ಬಸುರನ್ನ ಬಗೆದು ಹಾಕ್ತೇನೆ. ಬಸುರು ಅಂದ್ರೆ ಹೊಟ್ಟೆ ಅಂತ. ಕೀಚಕನ ಬಸುರನ್ನ, ಹೊಟ್ಟೆಯನ್ನ ಬಗೆದು ಹಾಕುವೆನು, ಬಗೆದಾಕ್ತೇನೆ. ದ್ರೌಪದಿಗೆ ಇಂತಹ ಹಿಂಸೆಯನ್ನ, ಕಿರುಕುಳವನ್ನ ಕೊಟ್ಟಿರುವಂತಹ ಕೀಚಕನ ಹೊಟ್ಟೆಯನ್ನ ನಾನು ಬಗೆದು ಹಾಕ್ತೇನೆ. ಎರಡನೆಯ ವಾಕ್ಯದಲ್ಲಿ ನೋಡಿ, ನಸು ಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡೆಯೇನು. ನಸು ಮಿಸುಕಿದೊಡೆ, ಸ್ವಲ್ಪವೇನಾದರೂ ಮಿಸುಕಾಡಿದರು, ಕೀಚಕನನ್ನ ಕೊಲ್ಲುವಂತಹ ಸಂದರ್ಭದಲ್ಲಿ ಯಾರೇ ಅಡ್ಡಿಪಡಿಸಿದರು, ಯಾರೇ ವಿರೋಧ ಮಾಡಿದರು, ಸ್ವಲ್ಪ ಮಿಸುಕಾಡಿದರು, ವಿರಾಟ ವಂಶದ ಹೆಸರನ್ನ ತೊಡೆದು ಹಾಕುತ್ತೇನೆ. ತೊಡೆದು ಹಾಕುತ್ತೇನೆ ಅಂದ್ರೆ ಇಲ್ಲದಂತೆ ಮಾಡ್ತೇನೆ, ಹೆಸರೇ ಇಲ್ಲದ ಹಾಗೆ ವಿರಾಟ ವಂಶವನ್ನ ಸಂಪೂರ್ಣವಾಗಿ ನಾಶ ಮಾಡ್ತೇನೆ. ಕೀಚಕನನ್ನ ಕೊಲ್ಲುವಂತಹ ಸಂದರ್ಭದಲ್ಲಿ ಯಾರೂ ಕೂಡ ನನ್ನನ್ನು ಅಡ್ಡಿಪಡಿಸಬಾರದು. ಯಾರಾದರೂ ನನಗೆ ಅಡ್ಡಿಪಡಿಸಿದ್ರೆ, ಯಾರಾದರೂ ನನಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರೆ, ಕೀಚಕನನ್ನ ಕೊಲ್ಲುವ ವಿಚಾರದಲ್ಲಿ ಯಾರಾದರೂ ಸ್ವಲ್ಪ ಮಿಸುಕಾಡಿದರು, ವಿರಾಟ ವಂಶವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತೇನೆ, ನಾಶ ಮಾಡಿಬಿಡುತ್ತೇನೆ. ಮೂರನೆಯ ವಾಕ್ಯದಲ್ಲಿ, ನಮ್ಮನ್ನರಿದೊಡೆ ಕೌರವ ರಜವ ಕುಸುರಿದರಿವೆನು. ರಜ, ರಜ ಅಂತ ಹೇಳಿದ್ರೆ ಗುಂಪು ಅಂತ ಅರ್ಥ, ಗುಂಪು ಅಂತ. ಕೌರವ ರಜವ, ಕೌರವ ಸಮೂಹವನ್ನ ನಮ್ಮನ್ನರಿದೊಡೆ, ನಮ್ಮನ್ನ ತಿಳಿದೊಡೆ, ನಮ್ಮನ್ನ ತಿಳಿದರೆ, ನಮ್ಮನ್ನ ಪತ್ತೆ ಹಚ್ಚಿದರೆ, ನಮ್ಮನ್ನ ಗುರುತು ಹಚ್ಚಿದರೆ, ಕೌರವ ರಜವ ಕುಸುರಿದರಿವೆನು, ಕೌರವ ಸಮೂಹವನ್ನ ಚೂರು ಚೂರಾಗಿ ಕತ್ತರಿಸಿ ಹಾಕುತ್ತೇನೆ, ಚೂರು ಚೂರು ಮಾಡಿಬಿಡ್ತೇನೆ. ನಾವು ವಿರಾಟ ನಗರದಲ್ಲಿರುವಂತಹ ವಿಷಯವನ್ನ ಕೌರವರೇನಾದರೂ ಪತ್ತೆ ಹಚ್ಚಿದರೆ, ಕೌರವರೇನಾದರೂ ಗುರುತು ಹಿಡಿದರೆ ಇಡೀ ಕೌರವ ಸಮೂಹವನ್ನ ಚೂರು ಚೂರಾಗಿ ಕತ್ತರಿಸಿ ಹಾಕಿಬಿಡುತ್ತೇನೆ. ಇಂತಹ ಒಂದು ರೋಷವನ್ನ, ಇಂತಹ ಒಂದು ಸಿಟ್ಟನ್ನ ಭೀಮ ಇಲ್ಲಿ ವ್ಯಕ್ತಪಡಿಸಿ ಮುಂದೆ ಹೇಳ್ತಾನೆ ನೋಡಿ. ಭೀಮ ಕಷ್ಟವನ್ನೆಸಗಿದನು ಆ ಎಂದರಾದೊಡೆ, ಭೀಮ ಕಷ್ಟವನ್ನೆಸಗಿದನು ಆ ಎಂದರಾದೊಡೆ, ಅವರ ಮುಸುಡನು ಅಮರಾದ್ರಿಯಲ್ಲಿ ತೇವೆನು. ಭೀಮ ಕಷ್ಟವನ್ನ ಉಂಟು ಮಾಡಿದ, ಭೀಮ ಕಷ್ಟವನ್ನ ತಂದು ಬಿಟ್ಟ ಎಂದು ಯಾರಾದರೂ ಅಂದರೆ, ಯಾರಾದರೂ ಹೇಳಿದರೆ ಅವರ ಮುಸುಡಿಯನ್ನ, ಮುಸುಡಿ ಅಂದ್ರೆ ಮುಖ ಅಂತ, ಅವರ ಮುಖವನ್ನ ಅಮರ ಪರ್ವತದಲ್ಲಿ ಹಾಕಿ ತೇವೆನು, ತೇದು ಬಿಡ್ತೇನೆ, ಉಜ್ಜಿ ಬಿಡುತ್ತೇನೆ. ಭೀಮ ಕಷ್ಟವನ್ನು ಉಂಟು ಮಾಡಿದನು ಎಂದು ಯಾರಾದರೂ ಅಂದರೆ, ಯಾರಾದರೂ ಹೇಳಿದರೆ ಅವರ ಮುಸುಡನ್ನ, ಅವರ ಮುಖವನ್ನ ಅಮರ ಪರ್ವತದಲ್ಲಿ ಹಾಕಿ ಉಜ್ಜಿ ಬಿಡುತ್ತೇನೆ. ದೇವಸಂತತಿಯ, ಅದು ದೇವರ ಸಂತತಿಯಾದರೂ ಸಹ ಅವರನ್ನು ಕೂಡ ಬಿಡುವುದಿಲ್ಲ. ನೋಡಿ, ಇಡೀ ಸಮೂಹವನ್ನೇ ನಾಶ ಮಾಡುವಂತಹ ಒಂದು ನಿರ್ಧಾರಕ್ಕೆ ಭೀಮ ಇಲ್ಲಿ ಬರ್ತಾನೆ. ಮೊದಲಿಗೆ ಕೀಚಕನ ವಿಚಾರ. ಬಸುರ ಬಗೆವೆನು ಕೀಚಕನ. ದ್ರೌಪದಿಗೆ ಇಂತಹ ಒಂದು ಕಿರುಕುಳವನ್ನ, ಹಿಂಸೆಯನ್ನ ಕೊಟ್ಟಿರುವಂತಹ ಆ ಕೀಚಕನ ಬಸುರನ್ನ, ಹೊಟ್ಟೆಯನ್ನ ಬಗೆದು ಹಾಕ್ತೇನೆ. ಕೀಚಕನನ್ನ ಕೊಲ್ಲುವಂತಹ ವಿಚಾರದಲ್ಲಿ ಯಾರೇ ನಸು ಮಿಸುಕಿದೊಡೆ, ಸ್ವಲ್ಪವೇ ಮಿಸುಕಾಡಿದರೂ ಕೂಡ, ಸ್ವಲ್ಪವೇ ವಿರೋಧವನ್ನು ಮಾಡಿದರೂ ಕೂಡ ಅವರ ಹೆಸರನ್ನ ಸಂಪೂರ್ಣವಾಗಿ ಇಲ್ಲದಂತೆ ಮಾಡ್ತೇನೆ. ವೈರಾಟ ವಂಶದ ಹೆಸರ ತೊಡೆವೆನು, ವಿರಾಟ ವಂಶದ ಹೆಸರು ಈ ಭೂಮಿಯ ಮೇಲೆ ಇಲ್ಲದಂತೆ ಮಾಡ್ತೇನೆ. ನಮ್ಮನ್ನರಿದೊಡೆ ಕೌರವ ರಜವ ಕುಸುರಿದರಿವೆನು. ಯಾರಾದರೂ ನಮ್ಮನ್ನು ಪತ್ತೆ ಹಚ್ಚಿದರೆ, ಅದರಲ್ಲೂ ಕೌರವ ಸಮೂಹವೇನಾದರೂ ನಮ್ಮನ್ನ ಪತ್ತೆ ಮಾಡಿದರೆ, ಗುರುತು ಮಾಡಿದರೆ, ಗುರುತು ಹಿಡಿದರೆ ಕುಸುರಿದರಿವೆನು. ಕೌರವ ರಜವ ಕುಸುರಿದರಿವೆನು. ಕೌರವ ಸಮೂಹವನ್ನೇ ಸಂಪೂರ್ಣವಾಗಿ.
ಚೂರು ಚೂರಾಗಿ ಕತ್ತರಿಸಿ ಹಾಕುತ್ತೇನೆ. ಭೀಮ ಕಷ್ಟವನ್ನೆಸಗಿದನು ಆ ಎಂದರಾದೊಡೆ ಅವರ ಮುಸುಡನ್ನು ಅಮರಾದ್ರಿಯಲ್ಲಿ ತೇವೆನು. ಭೀಮ ಕಷ್ಟವನ್ನು ಉಂಟು ಮಾಡಿದ ಎಂದು ಯಾರಾದರೂ ಹೇಳಿದರೆ, ಅಂದರೆ ಸಾಕು, ಅವರ ಮುಸುಡನ್ನ, ಅವರ ಮುಖವನ್ನ ಅಮರ ಪರ್ವತದಲ್ಲಿ ಹಾಕಿ ಉಜ್ಜಿ ಬಿಡುತ್ತೇನೆ, ತೇಯ್ದು ಬಿಡುತ್ತೇನೆ. ದೇವ ಸಂತತಿಯ, ಅದು ದೇವರ ಸಂತತಿಯಾದರೂ ಕೂಡ ಅವರನ್ನೂ ಸಹ ನಾನು ಬಿಡುವುದಿಲ್ಲ ಎಂದು ಭೀಮ ತನ್ನ ರೋಷವನ್ನ ವ್ಯಕ್ತಪಡಿಸ್ತಾನೆ. ಹೀಗೆ ಅಂತಿಮವಾಗಿ ಭೀಮ ಈ ಪದ್ಯಭಾಗದಲ್ಲಿ ದ್ರೌಪದಿಗೆ ಸಹಾಯವನ್ನು ಮಾಡುವಂತಹ ಭರವಸೆಯನ್ನ ಹೀಗೆ ಕೊಡ್ತಾರೆ. ಇಲ್ಲಿಗೆ ನಿಮ್ಮ ಈ ಪದ್ಯಭಾಗ ಮುಕ್ತಾಯ ಆಗುತ್ತೆ. ಹೀಗೆ ಭೀಮ ದ್ರೌಪದಿಗೆ ಭರವಸೆಯನ್ನು ನೀಡಿ ಇಬ್ಬರೂ ಸೇರಿ ಒಂದು ಉಪಾಯವನ್ನ ಮಾಡ್ತಾರೆ. ದ್ರೌಪದಿಗೆ ಹೇಳಿ ಕಳಿಸ್ತಾನೆ ಭೀಮ, ನೀನು ಇವತ್ತು ಸಂಜೆ ಮಧ್ಯರಾತ್ರಿಯಲ್ಲಿ ನಾಟ್ಯಶಾಲೆಗೆ ಕೀಚಕನನ್ನ ಬರುವಂತೆ ಹೇಳು, ನಾನು ಅಲ್ಲಿಗೆ ಬರುತ್ತೇನೆ ಅನ್ನುವುದನ್ನು ಕೂಡ ನೀನು ತಿಳಿಸು ಎಂದು ಹೇಳಿ ಇಬ್ಬರೂ ಸೇರಿ ಒಂದು ಉಪಾಯವನ್ನು ಮಾಡಿ ದ್ರೌಪದಿಯನ್ನ ಭೀಮ ಕಳುಹಿಸಿಕೊಡ್ತಾನೆ. ಈ ಮಾತಿನಂತೆ ದ್ರೌಪದಿ ಕೀಚಕನ ಬಳಿ ಹೋಗಿ, ಇವತ್ತು ಸಂಜೆ ನೀನು ಬಂದು ನಾಟ್ಯಶಾಲೆಯಲ್ಲಿ ನನ್ನನ್ನು ಭೇಟಿ ಮಾಡು ಎಂದು ಅವನಿಗೆ ಹೇಳ್ತಾಳೆ. ಆಗ ಅದರಂತೆ ಭೀಮ ದ್ರೌಪದಿಗಿಂತಲೂ ಮುಂಚೆ, ಕೀಚಕ ಬರುವುದಕ್ಕಿಂತಲೂ ಮುಂಚೆ ಹೋಗಿ ಸ್ತ್ರೀ ವೇಷದಲ್ಲಿ ಅಲ್ಲಿ ಕುಳಿತಿರ್ತಾನೆ. ನಾಟ್ಯಶಾಲೆಗೆ ಬಂದಂತಹ ಕೀಚಕ ದ್ರೌಪದಿಯೇ ಕುಳಿತಿದ್ದಾಳೆ ಎಂದು ಭಾವಿಸಿ ಅವಳನ್ನ ಪ್ರೀತಿಸುವುದಕ್ಕೆ, ಅವಳನ್ನ ಮುದ್ದಾಡುವುದಕ್ಕೆ ಮುಂದಾಗ್ತಾನೆ. ಆಗ ಭೀಮ ಮತ್ತು ಕೀಚಕನ ನಡುವೆ ಯುದ್ಧ ಪ್ರಾರಂಭವಾಗುತ್ತೆ. ಭೀಮ ಮತ್ತು ಕೀಚಕನ ನಡುವೆ ನಡೆದಂತಹ ಮುಷ್ಟಿ ಯುದ್ಧದಲ್ಲಿ ಕೀಚಕ ಸಾವನ್ನಪ್ತಾನೆ. ಇದಾದ ಮೇಲೆ ಕೀಚಕನ ಸಹಾಯಕ್ಕೆ ಬಂದಂತಹ ಅವನ 105 ಮಂದಿ ಒಡಹುಟ್ಟಿದವರು ಎಲ್ಲರನ್ನೂ ಕೂಡ ಭೀಮ ಕೊಂದು ಹಾಕ್ತಾನೆ. ಹೀಗೆ ಕೀಚಕನನ್ನು ನಾಶ ಮಾಡಿದಂತಹ ಭೀಮ, ಅದಾದ ಮೇಲೆ ಈ ಕೀಚಕ ಸತ್ತಿರುವಂತಹ ವಿಷಯ ಕೌರವರನ್ನು ಮುಟ್ಟುತ್ತೆ. ಆಗ ದುರ್ಯೋಧನ ಯೋಚನೆಯನ್ನು ಮಾಡ್ತಾನೆ, ಕೀಚಕನಂತಹ ಬಲಶಾಲಿಯನ್ನು ಕೊಲ್ಲುವುದಕ್ಕೆ ಭೀಮನಂತಹ ಬಲಶಾಲಿಯಿಂದ ಮಾತ್ರ ಸಾಧ್ಯ ಎಂದು ಯೋಚಿಸಿದಂತಹ ದುರ್ಯೋಧನ ವಿರಾಟ ನಗರದ ಮೇಲೆ ಯುದ್ಧಕ್ಕೆ ಹೋಗುವುದಕ್ಕೆ ಸಿದ್ಧನಾಗ್ತಾನೆ. ಅವನ ಅನುಮಾನ, ಪಾಂಡವರು ವಿರಾಟ ನಗರದಲ್ಲಿ ನೆಲೆಸಿರಬಹುದು. ನಾವೇನಾದರೂ ಈ ಸಂದರ್ಭದಲ್ಲಿ ಪಾಂಡವರನ್ನ ಪತ್ತೆ ಹಚ್ಚಿದರೆ ಮತ್ತೆ ಅವರನ್ನ 12 ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಬಹುದು ಅನ್ನುವುದು ದುರ್ಯೋಧನನ ಉದ್ದೇಶವಾಗಿರುತ್ತೆ. ಹಾಗಾಗಿ ಕೌರವರ ಸೈನಿಕರು ಬಂದು ವಿರಾಟ ನಗರದ ಗೋವುಗಳನ್ನು ಸೆರೆ ಹಿಡಿತಾರೆ. ಆಗ ಆ ವಿಷಯ ವಿರಾಟ ರಾಜನ ಮಗನಾದಂತಹ ಉತ್ತರ ಕುಮಾರನಿಗೆ ಮುಟ್ಟುತ್ತೆ. ಹೆಂಗಳೆಯರ ಮಧ್ಯದಲ್ಲಿ ವಿಲಾಸದಲ್ಲಿ ಮುಳುಗಿದ್ದಂತಹ ಉತ್ತರ ಕುಮಾರನಿಗೆ ಈ ವಿಷಯ ಮುಟ್ಟಿದಾಗ ಆ ಹೆಂಗಳೆಯರ ಮುಂದೆ, ಹೆಣ್ಣು ಮಕ್ಕಳ ಮುಂದೆ ಜಂಬವನ್ನು ಕೊಚ್ಚಿಕೊಳ್ತಾನೆ. ನನಗೆ ಒಬ್ಬ ಸಾರಥಿ ಇಲ್ಲ, ಒಬ್ಬ ಸಾರಥಿ ಇದ್ದಿದ್ದರೆ ನಾನು ಈ ಕ್ಷಣದಲ್ಲಿ ಕೌರವರ ಸೈನ್ಯವನ್ನು ನುಚ್ಚುನೂರು ಮಾಡಿಬಿಡ್ತಿದ್ದೆ ಅನ್ನುವಂತಹ ಜಂಬದ ಮಾತುಗಳನ್ನು ಉತ್ತರ ಕುಮಾರ ಹೇಳ್ತಾನೆ. ಅಲ್ಲೇ ಸ್ತ್ರೀ ವೇಷದಲ್ಲಿದ್ದಂತಹ ಅರ್ಜುನ, ನಾನು ನಿನಗೆ ಸಾರಥಿಯಾಗ್ತೇನೆ, ನಾನು ನಿನಗೆ ಸಾರಥಿಯಾಗ್ತೇನೆ, ನಡಿ ನಾವು ಕೌರವರ ಮೇಲೆ ಯುದ್ಧ ಮಾಡೋಣ ಅಂತ ಹೇಳ್ತಾನೆ. ಆಗುವುದಿಲ್ಲ ಅಂತ ಹೇಳಿದರೂ ಕೂಡ ಬಲವಂತವಾಗಿ ಅರ್ಜುನ ಉತ್ತರ ಕುಮಾರನನ್ನ ಯುದ್ಧಕ್ಕೆ ಕರೆದುಕೊಂಡು ಹೋಗ್ತಾನೆ. ಯುದ್ಧ ಭೂಮಿಗೆ ಹೋದಾಗ ಕೌರವರ ಸೈನ್ಯವನ್ನು ನೋಡಿದಂತಹ ಉತ್ತರ ಕುಮಾರ ರಥದಿಂದ ಜಿಗಿದು ಓಡುವುದಕ್ಕೆ ಮುಂದಾಗ್ತಾನೆ. ಆಗ ಅರ್ಜುನ ತನ್ನ ನಿಜರೂಪವನ್ನು ತೋರಿಸಿ, ನಾನು ಬೇರಾರು ಅಲ್ಲ ಅರ್ಜುನ ಅಂತ ಹೇಳಿ, ನೀನು ನನಗೆ ಸಾರಥಿಯಾಗು, ನಾನು ಯುದ್ಧವನ್ನು ಮಾಡ್ತೇನೆ ಅಂತ ಅರ್ಜುನ ಹೇಳಿ ಕೌರವರನ್ನ ಓಡಿಸ್ತಾನೆ, ಗೋವುಗಳನ್ನು ಬಿಡಿಸಿಕೊಳ್ತಾನೆ. ಆಗ ಪಾಂಡವರಿಗೆ ಅವರಲ್ಲಿದ್ದಂತಹ ಸಂಶಯ ಖಚಿತ ಆಗುತ್ತೆ, ಪಾಂಡವರು ವಿರಾಟ ನಗರದಲ್ಲಿ ನೆಲೆಸಿದ್ದಾರೆ ಅಂತ. ಆಗ ಭೀಷ್ಮರಿಗೆ ಹೋಗಿ ಹೇಳ್ತಾರೆ, ನಾವು ಕೊನೆಯ ದಿವಸ, ಅಜ್ಞಾತವಾಸದ ಈ ಕೊನೆಯ ದಿವಸ ನಾವು ಪಾಂಡವರನ್ನು ಪತ್ತೆ ಹಚ್ಚಿದ್ದೇವೆ. ಅಜ್ಞಾತವಾಸ ಮುಗಿಯುವ ಮುಂಚೆಯೇ ನಾವು ಅವರನ್ನು ಪತ್ತೆ ಹಚ್ಚಿರೋದ್ರಿಂದ ಅವರು ಮತ್ತೆ ವನವಾಸಕ್ಕೆ ಹೋಗಬೇಕು ಅಂತ ಕೌರವ ದುರ್ಯೋಧನ ಭೀಷ್ಮರಲ್ಲಿ ಹೇಳ್ತಾರೆ. ಆಗ ಭೀಷ್ಮಾಚಾರ್ಯ, ತಾತನಾದಂತಹ ಭೀಷ್ಮಾಚಾರ್ಯ ಹೇಳ್ತಾರೆ, ಇಲ್ಲ, ಇದು ಅಧಿಕ ಮಾಸದ ಅವಧಿಯಾದ್ದರಿಂದ ಅವರ ಅಜ್ಞಾತವಾಸದ ಅವಧಿ ನಿನ್ನೆಗೆ ಮುಗಿದು ಹೋಗಿದೆ, ಹಾಗಾಗಿ ಅವರು ಮತ್ತೆ ವನವಾಸಕ್ಕೆ ಹೋಗಬೇಕಾಗಿಲ್ಲ ಅನ್ನುವಂತಹ ಮಾತನ್ನು ಹೇಳಿದಾಗ ನಂತರ ರಾಜ್ಯವನ್ನು ಕೊಡು ಅನ್ನುವಂತಹ ಸಲಹೆಯನ್ನು ಭೀಷ್ಮ ಕೊಡ್ತಾನೆ. ಆಗ ದುರ್ಯೋಧನ ಆ ರಾಜ್ಯವನ್ನ ಪಾಂಡವರಿಗೆ ಕೊಡೋದಿಲ್ಲ. ಆಗ ಇಬ್ಬರ ನಡುವೆ ಯುದ್ಧವಾಗುತ್ತೆ. ಆ ಯುದ್ಧವೇ ಕುರುಕ್ಷೇತ್ರ ಯುದ್ಧ. ಆ ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನ ಮತ್ತು ಪಾಂಡವರೆಲ್ಲರೂ ಕೂಡ ತನ್ನವರೆಲ್ಲರನ್ನೂ ಕೂಡ ಕಳೆದುಕೊಳ್ತಾರೆ. ಕೌರವರು ಸಂಪೂರ್ಣವಾಗಿ ಹತರಾಗ್ತಾರೆ, ಪಾಂಡವರಿಗೆ ಜಯವಾಗುತ್ತೆ. ಇಲ್ಲಿಗೆ ಮಹಾಭಾರತದ ಕತೆ ಮುಕ್ತಾಯ ಆಗುತ್ತೆ. ಇದಿಷ್ಟು ಕಥಾ ಭಾಗಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು. ಇಲ್ಲಿಗೆ ತರಗತಿಯನ್ನು ನಿಲ್ಲಿಸೋಣ. ನಮಸ್ಕಾರ.